ಇದಾದ ನಂತರ ಗುರುಕುಮಾರ ಅವಧೂತ್ ಸ್ವಾಮೀಜಿಗಳು ಏನ್ ಮಾಡ್ತಾರೆ ಅಂತಂದ್ರೆ, ಶಿರಾ ನ್ಯಾಯಾಲಯದಲ್ಲಿ ಸಿವಿಲ್ ಕೋರ್ಟ್ನಲ್ಲಿ ತೊಂಬತ್ತೆಂಟು ಬಾರ್ ಸಾವಿರದ ಒಂಬೈನೂರ ಎಂಬತ್ತೆಂಟು ಅಂತಕ್ಕಂಥ ಅಸಲು ದಾವೆ ಅಥವಾ ಒಂದು ಓ ಎಸ್ ದಾವೆಯನ್ನ ಹಾಕ್ತಾರೆ. ಅದರಲ್ಲಿ ಅವ್ರು ಏನ್ ಕೇಳ್ಕೊಂತಾರೆ ಅಂತಂದ್ರೆ, ತನ್ನನ್ನ ಈ ಆಸ್ತಿಯ ಮಾಲೀಕನನ್ನಾಗಿ ಘೋಷಿಸಬೇಕು ಅಂತ ಹೇಳ್ಬಿಟ್ಟು ಡಿಕ್ಲರೇಟರಿ ಸೂಟ್ ಹಾಕ್ತಾರೆ. It's a big suit. ಅಂದ್ರೆ ತನ್ನ ಟೈಟಲ್ನ ಅಲ್ಲಿ ಅಲ್ಲಿ ಕ್ಲೈಮ್ ಮಾಡ್ತಾರೆ, ತಾನೇ ಮಾಲೀಕ ಅಂತ ಹೇಳ್ಬಿಟ್ಟು ಘೋಷಿಸಲಿ ಅಂತ ಹೇಳ್ಬಿಟ್ಟು ನ್ಯಾಯಾಲಯನ ಪ್ರಾರ್ಥನೆ ಮಾಡ್ತಾರೆ. ನ್ಯಾಯಾಲಯದಲ್ಲಿ ಈ ಪ್ರಕರಣ ಇತ್ಯರ್ಥಕ್ಕಾಗಿ ಬಾಕಿ ಇರುವಂತ ಸಂದರ್ಭದಲ್ಲಿ ಮೂರು ಎಂಟು ಎಂಬತ್ತೊಂಬತ್ತರಲ್ಲಿ ಅವ್ರೇನ್ ಮಾಡ್ತಾರೆ, ಒಂದು ವಿಲ್ಲನ್ನ ರಿಜಿಸ್ಟರ್ ಮಾಡ್ತಾರೆ. ಅದೇ ವಿಲ್ಲು ಗಿರೀಶ್ ಕುಮಾರ್ ಅಥವಾ ಅಲಿಯಾಸ್ ನಂಜಾವಧೂತ್ ಸ್ವಾಮೀಜಿ ಅವರನ್ನ ಇಲ್ಲಿ ತನ್ನ ಉತ್ತರಾಧಿಕಾರಿ ಅಂತ ನೇಮಿಸ್ಬಿಟ್ಟು ಮಾಡಿದಂತಹ ವಿಲ್ ಅದು. ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇರುತ್ತೆ, ತನ್ನನ್ನ ಮಾಲೀಕ ಅಂತ ಹೇಳಿ ಘೋಷಣೆ ಮಾಡಿ ಅಂತ ನ್ಯಾಯಾಲಯನ ಕೇಳ್ಕೊಂಡಿರ್ತಾರೆ. ಮಾಲೀಕ ಅಂತ ಇನ್ನೂ ಘೋಷಣೆ ಆಗಿರೋದಿಲ್ಲ. ಇಂಥ ಹಲವು ಹತ್ತು ಅನುಮಾನಗಳಿದ್ದಂತ ಸಂದರ್ಭದಲ್ಲಿ ಈ ವಿಲ್ಲು ಚಾಲ್ತಿಗೆ ಬರುತ್ತೆ. ಸೊ ಈ ವಿಲ್ಲಿನ ಆಧಾರದ ಮೇಲೆ ಅವರು ಈ ವಿಲ್ಲನ್ನ ಮಾಡ್ತಾರೆ, ಅವರು ಸ್ವಾಮೀಜಿಯಾಗಿ ಬರ್ತಾರೆ. ಮೂರು ಎಂಟು ಎಂಬತ್ತೊಂಬತ್ತರಲ್ಲಿ ಆದಂತ ವಿಲ್ಲು ಮೂರು ತಿಂಗಳಲ್ಲಿ ಯಾರು ಕೇಸ್ ಹಾಕಿರ್ತಾರಲ್ಲ ಮಾಲೀಕ ಅಂತ ಹೇಳಿ ಘೋಷಣೆ ಮಾಡಿ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಮೃತ ಹೊಂದ್ತಾರೆ, ಸ್ವಾಮೀಜಿಗಳು ಮೃತ ಹೊಂದ್ತಾರೆ. ಆ ನಂತರ ಗಿರೀಶ್ ಕುಮಾರ್ ಇರ್ತಾರಲ್ಲ, ಇವರು ಈ ದಾವೆನಲ್ಲಿ ನನ್ನ ಪರವಾಗಿ ನನ್ನ ಹಿಂದಿನ ಸ್ವಾಮೀಜಿಯವರು ಉತ್ತರಾಧಿಕಾರಿಯನ್ನಾಗಿ ಮಾಡಿ ಅಂತ ಹೇಳಿ ಒಂದು ವಿಲ್ಲನ್ನ ಬರೆದಿದ್ದಾರೆ. ಆ ವಿಲ್ಲನ್ನ ಆಧರಿಸಿ ನನ್ನನ್ನ ವಾರಸ್ದಾರ ಅಂತ ಹೇಳ್ಬಿಟ್ಟು ಈ ದಾವೆಯನ್ನ ಮುನ್ನಡೆಸೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸ್ತಾರೆ.
Will register ಆಗಿತ್ತಾ?
Will register ಆಗಿತ್ತು. ಒಂದು ಅರ್ಜಿನ ಸಲ್ಲಿಸ್ತಾರೆ. ಆ ಅರ್ಜಿ ಏನಾಗುತ್ತೆ, I A number ನಾಲ್ಕು ಅಂತೇಳಿ ನಂಬರ್ ಆಗುತ್ತೆ. ಆ ಅರ್ಜಿ ನ್ಯಾಯಾಲಯದಲ್ಲಿ ಕೂಲಂಕುಷವಾಗಿ ಎಲ್ಲ ಪರಿಶೀಲನೆಗೊಂಡು ಎಲ್ಲ ವಸ್ತುಸ್ಥಿತಿಯನ್ನ ನೋಡಿದಂತಹ ನ್ಯಾಯಾಲಯ ಏನ್ ಮಾಡುತ್ತೆ, ನೀವು ಗುರುಕುಮಾರ ಅವಧೂತ ಸ್ವಾಮೀಜಿಯವರ ವಾರಸ್ದಾರ ಆಗೋದಕ್ಕೆ ಲಾಯಕ್ಕಿಲ್ಲ ಅಥವಾ ನೀವು ವಾರಸ್ದಾರ ಆಗೋದಕ್ಕೆ ಬರೋದಿಲ್ಲ, ಇದು ಶಿಷ್ಯವರ್ಗದ ಮಠ, ಇದು ಪುತ್ರವರ್ಗದ ಮಠ ಅಲ್ಲ, ಅವರು ನಿಮ್ಮನ್ನ ವಾರಸ್ದಾರ ಅಂತ ಹೇಳ್ಬಿಟ್ಟು ಮಾಡೋದಕ್ಕೆ ಬರೋದಿಲ್ಲ, ನೀವು ದುಶ್ಚಟಗಳಿಗೆ ಬಲಿಯಾಗಿ ಕುಡಿತದ ಅಮಲ್ನಲ್ಲಿ ವಯಸ್ಸಾಗಿದಂತ ಕಾಲದಲ್ಲಿ ನಿಮ್ಮ ಬುದ್ಧಿ ನಿಮ್ಮ ಕಂಟ್ರೋಲ್ ಅಲ್ಲಿ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಈ ವಿಲ್ಲನ್ನ ನೀವು ಮಾಡಿದಿರಿ, ನಿಮ್ಮ ಹಿಂದಿನವರು ವಿಲ್ ಮಾಡಿದ್ದಾರೆ, ಹಾಗಾಗಿ ಈ ವಿಲ್ಲನ್ನ ಅನೂರ್ಜಿತಗೊಳಿಸುತ್ತಾ ನಿಮ್ಮನ್ನ ಉತ್ತರಾಧಿಕಾರಿಯಾಗಿ ಒಪ್ಕೊಳೋದಿಲ್ಲ ಅಂತ ಹೇಳ್ಬಿಟ್ಟು ಅವರ ಅರ್ಜಿಯನ್ನ ವಜಾ ಮಾಡುತ್ತೆ. So for the very first time the document which connected this fellow with the institution was destroyed.
ಪ್ರಪ್ರಥಮ ಬಾರಿಗೆ ಈತನ್ನ ಈ ದೇವಸ್ಥಾನದ ಜೊತೆಗೆ ನಂಟನ್ನ ಬೆಸೆದಿದ್ದಂತ ದಾಖಲೆ ಏನಾಗುತ್ತೆ, ವಜಾ ಆಗುತ್ತೆ. ಸೊ ಆ ನಂತರ ಗಿರೀಶ್ ಕುಮಾರ್ ಇರ್ತಾರಲ್ಲ, ಇವ್ರು ಏನ್ ಮಾಡ್ತಾರೆ, ಹೈಕೋರ್ಟ್ಗೆ ಅಪೀಲ್ ಅನ್ನ ಸಲ್ಲಿಸ್ತಾರೆ. ಸಿ ಆರ್ ಪಿ ಒಂದು ಅಪೀಲ್ ಅನ್ನ ಸಲ್ಲಿಸ್ತಾರೆ.
ಇಪ್ಪತ್ತೆಂಟು ಎಪ್ಪತ್ತೊಂದು ಆಬ್ಲಿಕ್ ತೊಂಬತ್ತು ಐದು.
ಇಪ್ಪತ್ತೆಂಟು ಎಪ್ಪತ್ತೊಂದು ತೊಂಬತ್ತ ಐದು ಅಂತಕ್ಕಂಥ ಒಂದು ಸಿವಿಲ್ ರಿವಿಷನ್ ಅನ್ನ ಪಿಟಿಷನ್ ಸಲ್ಲಿಸ್ತಾರೆ. ಮಾನ್ಯ ಹೈಕೋರ್ಟ್ ಕೂಡ ಇವು ಸಲ್ಲಿಸಿದಂತ ಅರ್ಜಿಯನ್ನ ವಜಾ ಮಾಡುತ್ತೆ. ಸೊ ಅಲ್ಲಿಗೆ ಫೈನಾಲಿಟಿ ರೀಚ್ ಆಗುತ್ತೆ. ಯಾಕೆ ಫೈನಾಲಿಟಿ ರೀಚ್ ಆಗುತ್ತೆ ಅಂತಂದ್ರೆ, ಮಾನ್ಯ ಹೈಕೋರ್ಟ್ ವಜಾ ಮಾಡಿದಂತ ಆದೇಶದ ವಿರುದ್ಧ ಈ ಸ್ವಾಮೀಜಿ ಯಾವುದೇ ಅಪೀಲನ್ನ ಕೂಡ ಸಲ್ಲಿಸಿರೋದಿಲ್ಲ. ಇಷ್ಟೆಲ್ಲ ಆದ್ರೂ ಕೂಡ ತಾನು ದೇವಸ್ಥಾನಕ್ಕೆ ಸಂಬಂಧಿಸಿಲ್ಲದ ವ್ಯಕ್ತಿ ಅಂತ ಗೊತ್ತಿದ್ರು ಕೂಡ, ನ್ಯಾಯಾಲಯಗಳ ಆದೇಶಗಳ ಅರಿವು ತನಗಿದ್ರೂ ಸಹಿತ ಸಾವಿರದ ಒಂಬೈನೂರ ಆರ ಎರಡ್ ಸಾವಿರದ ಆರರಲ್ಲಿ ರೆವಿನ್ಯೂ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಇಡೀ ಇನ್ನೂರೈವತ್ತು ಎಕರೆಯನ್ನ ತನ್ನ ಹೆಸರಿಗೆ ಮಾಡಿಸ್ಕೊತಾರೆ. ಎಲ್ಲಾ ಕಂದಾಯ ದಾಖಲಾತಿಗಳಲ್ಲೂ ಕೂಡ ನಂಜಾವಧೂತ ಮಹಾಸ್ವಾಮಿಗಳು ಅಂತ ಹೇಳ್ಬಿಟ್ಟು ಅವ್ರ ಹೆಸರಿಗೆ ದಾಖಲೆಗಳು ವರ್ಗಾವಣೆ ಆಗುತ್ತೆ. ಇದು ಗೊತ್ತಾದಂತ ಸಂದರ್ಭದಲ್ಲಿ ಅಲ್ಲಿನ ಲೋಕಲ್ ಕಂದಾಯ ಅಧಿಕಾರಿಗಳನ್ನ ವಂಶಸ್ಥರು ಭೇಟಿ ಮಾಡಿ ಅವುಗಳನ್ನ ವಜಾ ಮಾಡೋದಕ್ಕೆ ಪ್ರಾರ್ಥನೆ ಮಾಡ್ಕೊಂತಾರೆ. ಯಾವುದೇ ಆದೇಶದ ಹಿನ್ನೆಲೆ ಇಲ್ಲದೆ ಇದ್ರೂ ಕೂಡ ಕೋರ್ಟ್ ಆದೇಶ, ನ್ಯಾಯಾಲಯದ ಆದೇಶ, ಉಪವಿಭಾಗಾಧಿಕಾರಿಗಳ ಆದೇಶ ಅಂತ ಹೇಳಿ ನಮೂದನ್ನ ಕೊಟ್ಟು ಏನು ಒಂದು ಅರ್ಜಿ ಕೊಟ್ಟಿರ್ತಾರಲ್ಲ ಸ್ವಾಮೀಜಿ, ಅದಕ್ಕೊಂದು ಇನ್ವರ್ಟ್ ನಂಬರ್ ಆಗಿರುತ್ತೆ. ಆ ಇನ್ವರ್ಟ್ ನಂಬರ್ ಅನ್ನೇ ಕೋರ್ಟ್ ಆದೇಶ ಅಂತ ಹೇಳಿ, ನ್ಯಾಯಾಲಯದ ಆದೇಶ ಅಂತ ಹೇಳಿ ಎಲ್ಲ ದಾಖಲಾತಿಗಳನ್ನ ನಂಜಾವಧೂತ ಸ್ವಾಮೀಜಿಗಳ ಹೆಸರಿಗೆ ಬದಲಾವಣೆ ಮಾಡ್ತಾರೆ. ನಾವು ಎಷ್ಟೇ ಪ್ರಾರ್ಥನೆ ಮಾಡ್ಕೊಂಡ್ರು ಕೂಡ ಸ್ಥಳೀಯವಾಗಿದ್ದಂತಹ ಕಂದಾಯ ಅಧಿಕಾರಿಗಳು ಮತ್ತೆ ವಾಪಸ್ಸು ದೇವರ ಹೆಸರಿಗೆ ದಾಖಲೆಗಳನ್ನ ಇರಿಸೋದಕ್ಕೆ ಸುತಾರಾಮ್ ಒಪ್ಪೋದಿಲ್ಲ. ಆ ನಂತರದಲ್ಲಿ ವಂಶಸ್ಥರು ಎಲ್ಲರೂ ಕೂಡ ಸರ್ಕಾರದ ಮುಖ್ಯ ಕಂದಾಯ ಅಧಿಕಾರಿಗಳು, chief secretary, principal chief secretary ಅವರನ್ನ ಭೇಟಿ ಮಾಡ್ತಾರೆ. ಆಗಿದ್ದಂತಹ principal chief secretary Ashok Kumar Manavalli ಸಾಹೇಬ್ರವರು ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರು ಮತ್ತೆ ತಹಶೀಲ್ದಾರ್ ಇಷ್ಟೂ ಜನಕ್ಕೆ ನೋಟಿಸ್ ಕೊಟ್ಟು ಈ ಬಗ್ಗೆ ಹೇಳಿಕೆಯನ್ನ ತಗೋತಾರೆ, ಈ ಬಗ್ಗೆ ರಿಪೋರ್ಟ್ ಅನ್ನ ಕಲೆಕ್ಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಹೊರಹೊಮ್ಮಿದಂತಹ ಸತ್ಯ ಏನು ಅಂತಂದ್ರೆ, ಇಲ್ಲಿ ಯಾವುದೇ ನ್ಯಾಯಾಲಯದ ಆದೇಶ ಇಲ್ಲ, ಯಾವುದೇ ಕೋರ್ಟ್ ಆದ ಇದು ಉಪವಿಭಾಗಾಧಿಕಾರಿಗಳ ಆದೇಶ ಇಲ್ಲ. ಇನ್ವರ್ಡ್ ನಂಬರ್ ಅನ್ನ ಕೇವಲ ಆಧರಿಸಿ ಆದೇಶ, ಕೋರ್ಟ್ ಆದೇಶ, ಉಪವಿಭಾಗಾಧಿಕಾರಿಗಳ ಆದೇಶ ಅಂತ ಹೇಳ್ಬಿಟ್ಟು ನಮೂದು ಮಾಡಿ ಕಂದಾಯ ದಾಖಲಾತಿಗಳು ಬದಲಾಗಿದ್ದಾವೆ, ಇದು ಅಕ್ಷಮ್ಯ ಅಪರಾಧ ಅಂತ ಹೇಳ್ಬಿಟ್ಟು ಸ್ವತಃ ಉಪವಿಭಾಗಾಧಿಕಾರಿಗಳೇ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸ್ತಾರೆ. ಆವಾಗಿದ್ದಂತಹ ಜಿಲ್ಲಾಧಿಕಾರಿಗಳು ಆರ್ ರಾಜು ಸಾಹೇಬ್ರು ಅವರು ಕಾನೂನು ತಜ್ಞರ ಸಲಹೆಯನ್ನ ಪಡೆದು ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸ್ತಾರೆ. ಆನಂತರದಲ್ಲಿ ಇಷ್ಟೆಲ್ಲ ಆದ್ಮೇಲೆ ಮತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿ ರೆವಿನ್ಯೂ ಸಾಹೇಬ್ರವ್ರು ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲಾ ಕಂದಾಯ ದಾಖಲಾತಿಗಳನ್ನ ದೇವರ ಹೆಸರಿಗೆ ಪುನರ್ಸ್ಥಾಪನೆ ಮಾಡೋದಕ್ಕೆ ಆದೇಶ ಮಾಡ್ತಾರೆ.
ಜೊತೆ ಜೊತೆಗೆ ಈ ಕರ್ಮಕಾಂಡದಲ್ಲಿ ಪಾಲ್ದಾರದಾಗಿರ್ತಕ್ಕಂಥ ಕಂದಾಯಾಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕೋದಕ್ಕೆ ಕೂಡ ಆದೇಶ ಮಾಡ್ತಾರೆ. ಈ ರೀತಿ ಆದೇಶ ಮಾಡಿದಾಗ ಏನಾಗುತ್ತೆ, ಶಿರಾ ಪೊಲೀಸ್ನವರು ಸಿ ಆರ್ ಇನ್ನೂರ ಮೂವತ್ತ ಐದು ಬಾರ್ ಎರಡ್ ಸಾವಿರದ ಹದಿನೈದು ಒಂದು ಕ್ರಿಮಿನಲ್ ಕೇಸನ್ನ ದಾಖಲು ಮಾಡ್ತಾರೆ. ಅದು ಮೊದಲಿ ಮೊದಲಿಗೆ ಏನಾಗಿತ್ತು ಅಂತಂದ್ರೆ, ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ದೇವಸ್ಥಾನ ಶಿರಾದಲ್ಲಿರ್ತಕ್ಕಂಥ ಪಟ್ನಾಯಕ್ ಶಿರಾ ತಾಲೂಕಿನ ಪಟ್ನಾಯಕನಹಳ್ಳಿಯಲ್ಲಿ ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆ, ಇಲ್ಲಿ ಮೂಲ ವಿಗ್ರಹ ಇರ್ತಕ್ಕಂಥದ್ದು ಈಶ್ವರನ ವಿಗ್ರಹ. ಸೊ ಈ ದೇವಸ್ಥಾನನ ಕಟ್ಟಿಸಿದಂತವ್ರದ್ದು ಯಾರು ಅಂದ್ರೆ ಕುರುಬರ ಸೋಮೇಲಿಂಗಪ್ಪ, ಚೌಡಪ್ಪ, ಮರಿಯಪ್ಪ ಅಂತಕ್ಕಂಥವ್ರು. ಈ ಮೂರು ಜನ ಆ ಕುರುಬರ ಸೋಮೇಲಿಂಗಪ್ಪ, ಚೌಡಪ್ಪ, ಮರಿಯಪ್ಪ ಅಂತಕ್ಕಂಥವ್ರು ಕಟ್ಸಿದ್ರು. ಇದನ್ನ ಕಟ್ಸಿದ್ದಕ್ಕೆ ಸರ್ಕಾರಿ ಗೆಜೆಟ್ ನೋಟಿಫಿಕೇಶನ್ಸ್ ಕೂಡ ಇದೆ. ಮತ್ತೆ ಸರ್ಕಾರಿ ಗೆಜೆಟ್ ನೋಟಿಫಿಕೇಶನ್ ಇರೋದ್ರ ಜೊತೆಗೆ ಸ್ವತಃ ಸ್ವಾಮೀಜಿ ಅಂತ ತನ್ನಂತಾನು ಏನು ಹೇಳ್ಕೊಂತಾ ಬಂದಿದ್ರು ನಂಜಾವಧೂತ್ ಸ್ವಾಮೀಜಿ ಅಥವಾ ಗಿರೀಶ್ ಕುಮಾರ್ ಅಂತಕ್ಕಂಥವ್ರು, ಅವರು ಕೂಡ ಒನ್ ಬಾರ್ ನೈಂಟಿ ಸಿಕ್ಸ್ ಅನ್ನೋ ದಾವೆನಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನ ಹಾಕಿ ಇದು ಕುರುಬರ ಸೋಮೇಲಿಂಗಪ್ಪ, ಚೌಡಪ್ಪ ಮತ್ತೆ ಮರಿಯಪ್ಪನವರು ಕಟ್ಟಿಸಿರುವಂತ ದೇವಸ್ಥಾನ ಮತ್ತೆ ಅವ್ರದ್ದು ಇನ್ನೂರ ಐವತ್ತು ಎಕರೆ ಅವ್ರಿಗೆ ಸೇರಿದಂತದ್ದು ಅಂತ ಹೇಳ್ಬಿಟ್ಟು ಅವರು ಕೂಡ ದಾಖಲೆಗಳನ್ನ ಹಾಕಿ ಒಪ್ಕೊಂಡಿದ್ದಾರೆ. ಸೊ ಇದಾದ ನಂತರ ಏನಾಗುತ್ತೆ, ಇಲ್ಲಿ ಸ್ವಾಮೀಜಿ ಅನ್ನೋ ಅರ್ಥದಲ್ಲಿ ಸುಮಾರು ಆರು ಜನ ಸ್ವಾಮೀಜಿಗಳಿದ್ರು. ಕಡೆಯದಾಗಿ ಇದು ಶಿಷ್ಯ ಪರಂಪರೆ ಆಧಾರಿತವಾದಂತಹ ದೇವಸ್ಥಾನ. ಶಿಷ್ಯ ಪರಂಪರೆ ಆಧಾರಿತವಾದಂತಹ ದೇವಸ್ಥಾನ ಅಂತಂದ್ರೆ ಒಬ್ಬ ಸ್ವಾಮೀಜಿ ಅಥವಾ ಅಲ್ಲಿ ಏನು ಧಾರ್ಮಿಕ ವಿಧಿವಿಧಾನಗಳನ್ನ ನೋಡ್ಕೊಂತಕ್ಕಂತ ವ್ಯಕ್ತಿ ಏನ್ ನಾವು ಮುಖ್ಯಸ್ಥರು ಅಂತ ನಾವು ಆಯ್ಕೆ ಮಾಡ್ತಾ ಇದ್ವಿ, ಅವ್ರ ನಂತರದ ಸ್ವಾಮೀಜಿಗಳನ್ನ ನಮ್ಮ ಒಪ್ಪಿಗೆ ಮುಖಾಂತರ ಅಥವಾ ವಂಶಸ್ಥರ ಕನ್ಸೆಂಟ್ ತಗೊಂಡು ಮಾಡಬೇಕಾಗಿತ್ತು. ಆ ರೀತಿ ನಡ್ಕೊಂಡು ಬರ್ತಾ ಇತ್ತು. ಕಡೆಯದಾಗಿ ಆಯ್ಕೆ ಆಗಿದ್ದಂತಹ ಸ್ವಾಮೀಜಿ ಶ್ರೀ ಗುರುಕುಮಾರ ಅವಧೂತ ಅಂತಕ್ಕಂಥವ್ರು ಈಗಿರ್ತಕ್ಕಂಥ ನಂಜಾವಧೂತ ಸ್ವಾಮೀಜಿ ಇದಾರಲ್ಲ, ಇವರ ಸ್ವಂತ ದೊಡ್ಡಪ್ಪ. ಇದು ಶಿಷ್ಯವರ್ಗದ ಪರಂಪರೆ ಅಂತ ಗೊತ್ತಿದ್ರು ಸಹಿತ ಶಿಷ್ಯವರ್ಗದ ಅಂದ್ರೆ ಬೇರೆ ವ್ಯಕ್ತಿಗಳನ್ನ ಅಥವಾ ಅದಕ್ಕೆ ಲಾಯಕ್ಕಾದಂತ ವ್ಯಕ್ತಿಗಳನ್ನ ಆಯ್ಕೆ ಮಾಡಬೇಕು ಅಂತ ಗೊತ್ತಿದ್ರು ಕೂಡ ಈ ಗುರುಕುಮಾರ ಅವಧೂತ ಸ್ವಾಮೀಜಿ ಏನ್ ಮಾಡ್ತಾರೆ, ಇನ್ನೂರ ಐವತ್ತು ಎಕರೆ ಆಸ್ತಿ ದೇವಸ್ಥಾನದಲ್ಲಿ ಹೊರಹೊಮ್ತಾ ಇದ್ದಂತಹ ಸಾವಿರಾರು ಅಥವಾ ಲಕ್ಷಾಂತರ ರೂಪಾಯಿ ವರಮಾನ ಬೇರೆಯವರ ಪಾಲಾಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಸ್ವಂತ ತಮ್ಮನ ಮಗ, ಅವರ ತಮ್ಮ ಕೃಷ್ಣ ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು, ಅವರ ತಮ್ಮ ಕೃಷ್ಣಪ್ಪನ ಮಗ ಗಿರೀಶ್ ಕುಮಾರ್ ಅಂತ ಹೇಳ್ಬಿಟ್ಟು ಆತನನ್ನ ತನ್ನ ಉತ್ತರಾಧಿಕಾರಿಯನ್ನಾಗಿ ಮೊದಲ ಬಾರಿಗೆ ಮೂರು ಎಂಟು ಎಂಬತ್ತೊಂಬತ್ತರ ಒಂದು ರಿಜಿಸ್ಟರ್ will ಮಾಡೋ ಮುಖಾಂತರ ಆತನನ್ನ ಇಲ್ಲಿ ನೇಮಿಸ್ತಾರೆ.
ಸೊ ಇದಾದ ನಂತರ ಏನಾಗುತ್ತೆ, ಆ ವಂಶಸ್ಥರು ಅದನ್ನ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿ ಆ ಗುರುಕುಮಾರ ಅವಧೂತ್ ಸ್ವಾಮೀಜಿ ಅವರ ಹೆಸರಿಗೆ ಇನ್ನೂರ ಐವತ್ತು ಎಕರೆ ಹಸ್ತಾಂತರ ಆಗಿರುತ್ತೆ, ಎಲ್ಲ ರೆವಿನ್ಯೂ ದಾಖಲಾತಿಗಳು ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಆಗಿರುತ್ತೆ. ಅದನ್ನ ಅವತ್ತಿನ ಉಪವಿಭಾಗಾಧಿಕಾರಿಗಳು ನೀವು ಮಾಡಿರ್ತಕ್ಕಂಥದ್ದು ತಪ್ಪು, ಸೊ ನಿಮ್ಮ ಅದಲ್ಲ ಇದು, ಇದು ಆಸ್ತಿ ಕುರುಬ್ರದು ಇದು, ಮತ್ತೆ ಭಕ್ತಾದಿಗಳದ್ದು ಇದು ಅಂತ ಹೇಳ್ಬಿಟ್ಟು ಅವತ್ತು ಏನ್ ಮಾಡ್ತಾರೆ, ಅವ್ರ ಹೆಸರಿಗಾಗಿದ್ದಂತಹ ಎಲ್ಲ ರೆವಿನ್ಯೂ ಕಂದಾಯ ದಾಖಲಾತಿಗಳನ್ನ ವಜಾ ಮಾಡ್ತಾರೆ ಇಪ್ಪತ್ಮೂರು ಐದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ಅದಾದ ನಂತರ ಸ್ವಾಮೀಜಿಗಳು ಏನ್ ಮಾಡ್ತಾರೆ, ಕಡೆ ಸ್ವಾಮೀಜಿ ಗುರುಕುಮಾರ ಅವಧೂತರು ಸರ್ ಸರ್ ಹೇಳ್ತೀನಿ ಸರ್,
ಎಂಬತ್ನಾಲ್ಕು ಎಂಬತ್ತೆಂಟ ನೋಡಿ ಅದು ಎಂಬತ್ನಾಲ್ಕು ಎಂಬತ್ತೆಂಟದು ಎಂಬತ್ತೆಂಟು ಅಂತ ಈಗಿದೆ.
ಹಾ ಹೇಳ್ತೀನಿ ಸರ್.